ತಮ್ಮನು ಮಾತಾಡ್ದ, ಏನ್ ಹಾಡಿರಂದ್ರು ಅದನ್ನೆಲ್ಲ ಹೆಂಗೈತಿ ಗೊತ್ತೇನ ತಂಗಿ? ಒಂದು ಮಾತು ಹೇಳ್ದಲ್ಲ, ನಿನ್ನ ಬೆನ್ನಿಲ್ ನಾ ಒದ್ದೀನಿ, ನಾ ಬಂದೀನಿ, ಅದನ್ನ ಮಾಡೀನಿ, ಇದನ್ನ ಮಾಡೀನಿ. ನಾ ಒಂದು ಮಾತು ಕೇಳ್ತೀನಿ ಅವ್ವ, ನಿಮ್ಮ ಹೊಟ್ಟೆಯಾಗಿದ್ದಾಗ ಈಗ ಒಂದ್ ಹೆಣ್ಣ ಒಂದ್ ಗಂಡ ಅಂತೇಳಿ ಹಾಡಿದ್ರಿ ಕೆಲವೊಬ್ರು, ಒಂದ್ ಹೆಣ್ಣ ಒಂದ್ ಗಂಡ, ಒಂದ್ ಹೆಣ್ಣ ಒಂದ್ ಗಂಡ ಅಂತೇಳಿ. ಅಂದ್ರ ಅಕಸ್ಮಾತ್ ಮುಂದ ಹೆಣ್ಣು ಮಗಳು ಹುಟ್ಟದಳ ಅಂದ್ರ ಹಿಂದೊಬ್ಬ ತಮ್ಮ ಹುಟ್ಟದ ಅಂದ್ರ ಅವ ಒದ್ದಿರ್ತಾನ ಆಕಿಗೆ?
ಇಲ್ಲ
ಒದಿತಾನ? ಅಕ್ಕ ತಂಗಿಯರು ಒದಿತಾರ?
ಇಲ್ಲ.
ಸುಮ್ಮ ತಂಗಿ ಏನಾರ ಒಂದು ಬೋಗಸ್ ಕುಟ್ಟಿ ಅದಕ್ಕೆ ಏನಾರ ಹಿಟ್ಟು ಜಾಡ್ಸದಂಗ ಜಾಡಿಸ್ಬೇಕನ್ನ ಆಕಿ ಹಂಗಿರಲ್ಲ.
ಸೋಮಲ.
ಅಕ್ಕ ತಂಗಿದೇರಿ ಹಂಗ ಒದ್ದು ಬರಂಗಿತ್ತಂದ್ರ ನಾ ನಾಳೆಗೆ ನಾಲ್ಕು ಮಂದಿಗೆ ಒದ್ದು ಬಂದಿನ ಅನ್ಬೇಕಾಗ್ತೈತಿ. ಹಂಗ ಆಗೋದಿಲ್ಲ. ಅದಕ್ಕಾಗಿ ಒಂದು ಮಾತು ಹೇಳಿದ್ರು ತಂಗಿ, ತಾಯಿ ಬದ್ದಲ್ಲ ಅಂದ್ರೆ ತಾಯಿ ಕೊಡುವಂತ ಸಂಸ್ಕಾರ ಒಳ್ಳೆ ರೀತಿಯಿಂದ ಇತ್ತು ಅಂದ್ರ ಅದನ್ನ ಏನಾರ ಸಾಧಿಸಕ್ ಬರ್ತೈತಿ. ತಾಯಿ ಕೊಡುವಂತ ಸಂಸ್ಕಾರ ತಪ್ತು ಅಂದ್ರ ಆ ಅದನ್ನೆಲ್ಲ ಹಾದಿನೇ ತಪ್ತದಂತೇಳಿ ಒಂದು ಮಗನ ಜೈಲಿನ ವಿಷಯ ಮಾತಾಡಿದಳು ತಂಗಿ. ಅದನ್ನ ಮಾತಾಡಿದ್ರೊಂದಿಗೆ ಏನೋ ಒಂದು ಮಾತು ಮಾತಾಡಿದಳು. ಏನು ಮಾತಾಡಿದಳು ಅಂದ್ರ, ಕೃಷ್ಣ ತಾಯಿ ತಂದೆ ಜೈಲಿನಾಗಿದ್ದಾಗ ನಂದ ಗೋಕುಲದಾಗಿದ್ದಾಗ ಬಿಡಿಸ್ಕೊಂಡು ಬಂದ ಅಂತೇಳಿ ಮಾತಾಡಿದಳು ತಂಗಿ. ಇದನ್ನ ಪಕ್ಕ ಕೇಳ್ಕೋತ ಹೋಗ್ನಿ, ಜೀವನದಾಗ ಸುಮ್ಮ ಅರ್ಧಕ್ ಮರ್ಧ ಮಾತಾಡೋದು ಕಲಿಬೇಡ.
ಹೌದು,
ಕೃಷ್ಣನ ಬಗ್ಗೆ ಒಂದು ಉದಾಹರಣೆ ಕೊಟ್ಟರು. ತಾಯಿ ತಂದೆನ ಕೃಷ್ಣನೇ ಬಿಡಿಸೋಮಂದ ತಂಗಿ.
ಎಲ್ಲ ನಮ್ಮ ಪಾರ್ಟಿ ತಲೆಗಿಟ್ಕೋರ ಅಂತ ಹೇಳಿ.
ಇಲ್ಲಿ ತಂಗಿ ಏನು ಮಾತಾಡಿದಳು ಅಂದ್ರ, ಕೃಷ್ಣ ತಾಯಿ ತಂದೆ ಜೈಲು ಬಿಡಿಸದಂತ ಮಾತಾಡಿದಳು.
ಏನು ಮಾತಾಡೋದು?
ಆದ್ರ ಕೃಷ್ಣ ಬಿಡಿಸಕ್ಕಾಗಿಲ್ಲ. ಒಂದು ಮಾತು ತಿಳ್ಕೋಬೇಕಾಗ್ಯದ. ಯಾಕ? ಕೃಷ್ಣನ ಸ್ವಾದರ ಮಾವ ಕಂಸ ಆ ಅವನಿಗೊಬ್ಬ ಜ್ಯೋತಿಷ್ಗಾರ ಹೇಳಿದ್ದ. ಏನಂತ? ಕೃಷ್ಣನ ಸ್ವಾದರ ಮಾವ ಕಂಸಗ, ನಿನ್ನ ತಂಗಿ ಹೊಟ್ಟೆಲಿ ಒಂದು ಮಗ ಹುಡ್ತದ, ಆ ಮಗನದಿಂದ ನಿನ್ನ ಮರಣ ಆಗ್ತದ ಅಂತೇಳಿ ಕಂಸಗ ಒಬ್ಬ ಜ್ಯೋತಿಷ್ಗಾರ ಹೇಳಿದ್ದ. ಕಂಸ ತಿಳ್ಕೊಂಡ, ನಮ್ಮ ತಂಗಿ ಹೊಟ್ಟೆಲೆ ಹುಟ್ಟಿದ ಮಕ್ಕಳು ಅಲ್ಲೇ ಕುತ್ತಿಗೆ ಹೆಚ್ಚಿಗೆ ಬಿಟ್ಟ ಅಂದ್ರ ನಾಳೆ ಅವು ಅಲ್ಲೇ ಮುಳುಗಿ ಹೋಗ್ತದ. ಅಕಸ್ಮಾತ್ ಬೆಳಿಲಕ್ಕ ದೊಡ್ಡ ಆಲೆ ಅಂತೇಳಿ ಬಿಟ್ಟನಂದ್ರ ಮುಂದೆ ನನ್ನ ಮರಣ ಆಗೋದು ಗಚ್ಚಿ ಅದ ಅಂತೇಳಿ ತಿಳ್ಕೊಂಡು ಅದೇ ಆ ಕಂಸ ಏನ್ ಮಾಡ್ದ, ಆ ಕೃಷ್ಣನ ತಾಯಿ ತಂದೆ ದೇವಕಿ ವಾಸುದೇವಾಗ ಜೈಲಿನೊಳಗ ಇಟ್ಟ. ಇಟ್ಟ ಕೂಡಲೇ ಅದನ್ನ ಹುಟ್ಟಿದ ಕೂಸಿಗೆ ಹಂಗ ಕುತ್ತಿ ಹೆಚ್ಚಿಗಿತ್ತು ಕೊಲೆ ಬಿಡ್ತಿದ್ದ. ಯಾರು? ಕಂಸ, ಸ್ವಾದರ ಮಾವ, ಕೃಷ್ಣನ ಸ್ವಾದರ ಮಾವ. ಲಾಸ್ಟ್ ಕೃಷ್ಣ ಹುಟ್ಟದ ಮಧ್ಯರಾತ್ರಿ ಒಳಗೆ ಹುಟ್ಟದಿವ ಕೃಷ್ಣ, ಬಾರ ರಾತ್ರಿಯಾಗ ಜೈಲಿನೊಳಗೆ ಹುಟ್ಟದಿವ ಕೃಷ್ಣ, ಮಥುರಾ ಜೈಲಿನಾಗ.
ಹೌದು,
ಎಲ್ಲಿ ಬರ್ಕೋ ತಂಗಿ ನೆನಪಿರ್ಲಿ, ಮಥುರಾ ಜೈಲಿನಾಗ ಹುಟ್ಟದ ಕೃಷ್ಣ ನಡುರಾತ್ರಿ ಹುಟ್ಟದ. ಗೌಳಿಗಿತ್ತಿಗೆ ಆ ಕೃಷ್ಣನ ತಾಯಿ ದೇವಕಿ ಹೇಳ್ತಾಳ, ಗೌಳಿಗಿತ್ತಿ ಆರು ಮಕ್ಕಳು ನನ್ನ ಅಣ್ಣ ಕೊಲ್ಯಾನ, ಇದು ಏಳನೇ ಮಗನಿಗೆ ಇದಕ್ಕ ಹೆಂಗರೆ ಮಾಡಿ ನಾವು ಉಳಿಸ್ಬೇಕಾಗ್ಯದ ಅಂದಾಗ ಅವಾಗ ಗೌಳಿಗಿತ್ತಿ ಹೇಳ್ತಾಳ, ಆ ನೋಡವ ಒಂದು ಕೆಲಸ ಮಾಡು. ಏನು ಕೆಲಸ ಮಾಡು? ಏನಿಲ್ಲ, ನಿನ್ನ ಹೊಟ್ಟೆಲಿ ಹೆಣ್ಣು ಹುಟ್ಟ್ಯದಲ್ಲ, ಆ ಕೂಸಿನ ತಂದು ನನ್ನ ಮಗಳ ಹಾಕು. ಯಾಕ ನನ್ನ ಅಣ್ಣ ಮನ್ಯಾಗ ಮಕ್ಕೊಂಡನ, ಮುಂಜಾನೆ ಎದ್ದು ಬರ್ತಾನ, ಬಂದು ನೋಡ್ದಂದ್ರೆ ಈ ಕೂಸಿಗೆ ನಾವು ಕೊಲ್ತಾನ. ಆದ್ರ ನೀ ಒಂದು ಕೂಸಿನ ತಂದು ನನ್ನ ಮಗಳಾಗ ಹಾಕಿ ಈ ಕೂಸಿನ ಒಯ್ದು ಜ್ವಾಕಿ ಮಾಡತ್ ಹೇಳಿ ಗೌಳಿಗಿತ್ತಿಗೆ ಆ ಕೃಷ್ಣನ ತಾಯಿ ಹೇಳಿದಳು. ಅವಾಗ ಕೃಷ್ಣನ ತಾಯಿ ಹೇಳಿದ ಕೂಡಲೇ ಗೌಳಿಗಿತ್ತಿ ತಂದು ಹೆಣ್ಣು ಕೂಸು ಈಕಿನ ಮಗಲಾಗ ಹಾಕಿ ಆ ಹೆಣ್ಣು ಕೂಸಿನೇ ಹಳದಾಳನಂಗ್ ಮಾಡಿ ಈಕಿನ ಮಗಲಾಗ ಹಾಕಿ ಆ ಕೂಸಿನ ಒಯ್ದು ಗೌಳಿಗಿತ್ತಿ ಒಯ್ದಳು. ಅವಾಗ ಇವ ಮುಂಜಾನೆ ಅದು ಬಂದ, ನಮ್ಮ ತಂಗಿ ಬಾಣತನ ಆಗ್ಯದ ಅಂತೇಳಿ ಅದಕ್ಕೆ ಇಡಬಾರ್ದು ಅಂತೇಳಿ ಕುತ್ತಿ ಒತ್ತಬೇಕಂತ ಬಂದಾನ. ಕೂತು ಒತ್ತಬೇಕಂತೇಳಿ ಬಂದಾನ. ಅವಾಗ ಹೆಣ್ಣು ಕೂಸು ಹೇಳ್ತದ ನೋಡ್ರಿ, ರಗತ್ ಗಣ್ಣಿ ಕೂಸ ಏನ್ ಹೇಳ್ತದ ಗೊತ್ತದೇನು ಮುದ್ಯ?
ಏನರ್ಥ?
ಏ ಎಷ್ಟೋ ಮಕ್ಕಳು ಹಿಂಗ ಕೊಲ್ಲಿ, ಈಗ ನನಗೂ ಕೊಲ್ಲಬೇಕಂತೇಳಿ ಬಂದಿ, ಕೊಲ್ಲು ಬ್ಯಾಡ ಅನ್ನೋದಿಲ್ಲ, ನಿನಗ್ ಕೊಲ್ಲಂತ ಗಂಡ ಅಲ್ಲಿ ಹೋಗ್ಯಾನ ಕಡೆ ನೀ ನನ್ನ ಕೊಲ್ತಿ ಅಂತ ಹೇಳಿ ಆ ಕಂಸ ಉತ್ತರ ಕೊಟ್ಟ ಹೆಣ್ಣು ಕೂಸ ಅಲ್ಲೇ ಪ್ರಾಣ ಬಿಡ್ತು.
ಹೌದು ಹೌದು
ಪ್ರಾಣ ಬಿಡ್ತು. ಮುಂದ ಅದೇ ಕೂಸ ಗೌಳಿಗಿತ್ತಿಯನ್ನು ಒಯ್ದಿಳಲ್ಲ, ಅದೇ ಕೂಸ ಬೆಳೆದು ದೊಡ್ಡವಾದವನೇ ಕೃಷ್ಣ. ಅವನೇ ಕೃಷ್ಣ ಹುಟ್ಟಿ ಬಂದು ಮುಂದ ಯಾರಿಗೆ ಅವ್ರ ಸ್ವಾದರ ಮಾವ ಕಂಸಗ ಹೊಡಿಬೇಕಾಯಿತು. ಅಕಸ್ಮಾತ್ ನಾವೊಂದು ಮಾತು ಕೇಳ್ತೀನಿ ಸುಮಿತ್ರ ಅಂದಂಗ, ತಾಯಿ ತಂದಿ ಜೇಲ ಕೃಷ್ಣನೇ ಬಿಡಿಸುವ ಬಂದಾನ ತಂದೆ ತಂಗಿ. ಅಕಸ್ಮಾತ್ ತನ್ನ ಮಗಳನ್ನ ಕೂಸು ಎತ್ತಿಕ್ಕಿ ಗೌಳಿಗಿತ್ತಿ ಕೈಯಾಗ ಕೊಟ್ಟಿದ್ರ ಅಂದ್ರೆ ಇದಕ್ಕೊಂದು ಬಂದು ಕೊಲ್ಲಿ ಬಿಡ್ತಿದ್ದ, ಅಲ್ಲೇ ಆ ತಾಯಿ ತಂದೆ ಜೇಲ್ ಬಿಡಿಸ್ತಿದ್ದ ನಿನ್ನ ಮಗ.
ಹೌದು
ಆತಿತ್ತೇನೋ ಆಗ್ತಿದ್ದಿಲ್ಲ. ವಿಚಾರ ಮಾಡ್ಬೇಕು, ತಿಳ್ಕೊಬೇಕು. ಒಂದ್ ಮಾತ ಹೋದ ಪಾಳದ ನಾ ಒಂದು ಮಾತಂದಿದ್ದು ಏನಂತ, ತಮ್ಮ ಕಾಲು ಬೀಳಲ್ಲ ಅಂದನ, ಅವನ ಕೈಲಿ ನಾ ಕಾಲು ಬೀಳಿಸ್ಕೊಂಡೇ ಮಂಗಳಾರತಿ ಮಾಡ್ತೀನಿ, ಅಲ್ತನ ಮಾಡಂಗಿಲ್ಲ ಅಂತ ನಾ ಹೇಳಿದ್ನಿಲ್ರಿ.
ಹೌದು
ತಂಗಿ ಏನಂದ್ರು ಅದಕ್ಕ, ಆ ನಾನ್ ನಿಮ್ಮಿಬ್ಬರದಾಗ ಅಡ್ಡ ಬರಂಗಿಲ್ಲ, ನಿಮಗ್ ನೀವೇ ಬಗೆಹರಿಸುವ್ರ ಅಂತ ಹೇಳಿದ್ರು ತಂಗಿ. ಆ ಮಾತಿನ ನಂದು ಕಬಲದ ತಂಗಿ, ಅಕಸ್ಮಾತ್ ಅಣ್ಣತಮ್ಮದಿರಾಗ ನೀ ಬಂದೆ ಅಂದ್ರೆ ನಿನ್ನ ವ್ಯವಹಾರ ಬ್ಯಾರೆ ಆಗ್ತದ ಅಂತ ಹೇಳಿ ನಾ ಮೊದಲಿನ ಸಂದನ್ಯಾಗ. ತಂಗಿ ಇದ್ರ ಬಂದು ಒಂದು ಮಾತು ಹೇಳಿದಳು, ನಮ್ಮ ಅಣ್ಣ ತಮ್ಮದೇರಿ ಮೋಸ ಮಾಡಿ ಪಾಲ ಕೊಟ್ಟಾನ, ಎಮ್ಮಿ ಹೊಡೆದ್ರು, ಆ ತೆಂಗಿನ ಗಿಡ ಕಡದ್ರು, ಕೌದಿ ತೊಯ್ಸಿಟ್ರು, ಇದೆಲ್ಲ ನಿನಗೆ ಹೇಳ್ತೀನಿ ನನ್ನ ಹೇಳಂಗಿಲ್ಲ ನೀನ, ನೀ ಬರಬೇಡ ಅಂತ ಹೇಳಿ ನನ್ನದಾಗ ಅಣ್ಣತಮ್ಮದೇರ ಪಾಲ ಅಣ್ಣತಮ್ಮದೇರಿಗಿರ್ಲಿ.
ಹೌದು ಹೌದು ಕೋರ್ಟ್
ಒಂದ್ ಏ ಒಂದ್ ಮಾತು ಹೇಳಿದಳು, ತಮ್ಮನ ಕೈಲಿ ಕಾಲು ಬೀಳಿಸೋದನ್ನ, ತಮ್ಮ ನೀ ನೀ ಕಾಲು ಬೀಳು ಅಣ್ಣಗ, ಅಣ್ಣನ ಕೈಲಿ ನಾ ಕಾಲು ಬೀಳಿಸ್ಕೋತೀನಿ. ಯಾಕೆ ಹೇಳು, ರಾಖಿ ಹಬ್ಬಕ್ಕ ದೀಪಾವಳಿ ಹಬ್ಬಕ್ಕ ನಾ ಬೆಳಗಲ್ಕ್ ಹೋದಾಗ ನಾ ಕಾಲು ಬೀಳ್ ಅಂದ್ರ ನಾವ್ ಈ ಕಡೆ ಅವ್ರ ಕಾಲು ಬೀಳಲ್ಲಂದೇವ ನಿನಗೆ ಹೆಣ್ಮಗಳಿಗೆ.
ಹೌದು ಕೋರ್ಟಿಗೆ ಕೋರ್ಟಿಗೆ ಹೋಗ್ತಾರಂತೆ.
ಏ ಏ ಗಪ್ಪ ಅಲ್ರಿ, ನಮ್ಮ ಹೆಣ್ಮಕ್ಳಿಗೆ ನಾವು ಕಾಲು ಬೀಳ್ತೇವಿಲ್ಲ, ಮತ್ತೆ ಸುಮಿತ್ರಾಗ ನಾವು ಬೀಳಲ್ಲಂದಿವೇನು? ಅರ್ಥದಲ್ಲಿ ನೀ ರಾಖಿ ಕಡದಿ ಅಂದ್ರ ಆ ದೀಪಾವಳಿ ಹಬ್ಬದಾಗ ಆರತಿ ಮಾಡಿದೆ ಅಂದ್ರೆ ಬೀಳ್ತೇವು, ಮತ್ತೆ ನೀ ಯಾಕಂದ್ರ ನಾ ಬೀಳಿಸ್ಕೋತೀನಿ ನಾ ಬೀಳಿಸ್ಕೋತೀನಿ ಅಂತ ಹೇಳ್ಕತಿ. ಅಂದ್ರ ಈಕಿ ವಿಚಾರ ಏನ್ ಮಾಡ್ಯಾಳ ಗೊತ್ತನು, ಇನ್ನೊಂದ್ ಜರ ಬೀಳಂತ ಅಣ್ಣ ತಮ್ಮದಿರ ಇದ್ರಂದ್ರ ನಾನು ಬೀಳ್ಬೇಡ್ರಿ ಅಂತ ಹೇಳಕಿಕಿ.
ಹೌದು
ಹಿಂಗಲ್ಲವ, ಹಂಗ ಮಾತಾಡೋ ವಿಷಯನೇ ಹಂಗ ಅಲ್ಲ. ಅದಕ್ಕಾಗಿ ಒಂದು ಮಾತು ಹೇಳ್ತೀನಿ, ತಾಯಿ ಬದ್ದಲ್ಲ ನೀವು ನಾಲ್ಕೇ ಜನ ಇದ್ರು ಒಂದು ಮಾತು ಕೇಳ್ಬಿಡ್ರಿ, ಮುಂದೆ ಒಂದು ಪದ್ಯ ಹಾಡಿಬಿಡ್ತೇವು. ಏನಂತ ಕೇಳಿದ್ರ, ತಾಯಿ ಕಳ್ಳು ಎಂತಾದಿರ್ತದ ಚಂತನ ಅದನ್ನೇ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ತಾಯಿ ಕಳ್ಳು ಎಂತಾದಿರ್ತದೆ ಇದು ಒಂದು ತಿಳ್ಕೊರಿ ಜೀವನದಾಗ. ಅದಕ್ಕೆ ಯಾಕೆ ಹೇಳಿನಿ, ತಾಯಿಗಿಂತ ಬಂಧುಗಳಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಒಬ್ಬಕ್ಕೆ ತಾಯಿ ಮಗನ ಹಡದೇಳು, ಮಗ ಮೂರು ವರ್ಷದ ಮಗ, ಆ ಗಂಡ ಬಿಟ್ಟು ಸತ್ತಿದ ಮೂರು ವರ್ಷದ ಮಗ ಇರ್ಲಕ್ಕಾಗಿ ಆ ತಾಯಿ ಬಡತನ ಸಂಸಾರದ ಕೂಲಿ ನಾಲಿ ಮಾಡಿ ಜ್ವಾಕಿ ಜತನ ಮಾಡಿದ್ಳು. ಮಗ ಮುಂದೆ ವಯಸ್ಸಿಗೆ ಬಂದ, ಅವಾಗ ಚಲೋ ಹೆಣ್ಣು ತೆಗೆದು ಲಗ್ನ ಮಾಡಿದಳು. ಮಗನಿಗೆ ನೌಕರಿ ಬತ್ತು. ಅವಾಗ ಮುಂದ ಒಳ್ಳೆ ಮುಹೂರ್ತ ನೋಡಿ ಸೊಸಿ ಮನೆಗೆ ಕರ್ಕೊಂಡ್ ಬಂದಳು. ಆ ಆ ಸೊಸಿ ಆ ಸೊಸಿಗೆ ತಾಯಿ ಹೆಂಗ ತಿಳ್ಕೊಂಡ್ಳು ಅಂದ್ರ, ಈಕಿ ನನ್ನ ಮಗನ ಹೆಂಡತಿ ಅಲ್ಲ, ಈಕೆ ಇನ್ನೊಬ್ಬರ ಮಗಳಲ್ಲ, ಈಕೆ ನನ್ನ ಸೊಸಿ ಅಲ್ಲ, ತಾಸ ನನ್ನ ಹೊಟ್ಟೆ ಹುಟ್ಟಿದ ಮಗಳ ತಿಳಿ ಆ ತಾಯಿ ತಿಳ್ಕೊಂಡ್ಳು. ಆದ್ರ ಸೊಕ್ಕಿನ ಸೊಸಿ ಹಂಗ ತಿಳ್ಕೊಲಿಲ್ಲ, ಅತ್ತಿಗೆ ಬ್ಯಾರೆ ರೀತಿಯಿಂದ ನೋಡ್ಲಕತ್ತಳು. ಅವಾಗ ಒಂದಿನ ಗಂಡ ಹೇಳ್ತಾಳ, ಏನ್ರಿ ನಿಮ್ಮವ್ವ ಮನ್ಯಾಗ ಹೊಲಸು ಮಾಡ್ಕೊಳಕತ್ತಾಳ, ಮುಪ್ಪ ವಯಸ್ಸಾಗ್ಯದ, ಹಣ್ಣದ ತೊಗಲ, ಎಲ್ಲಿ ಬೇಕಲ್ಲಿ ಉಗುಳ್ತಾಳ, ಎಲ್ಲಿ ಬೇಕಲ್ಲಿ ಒಂದಾಗ್ ಮಾಡ್ತಾಳ, ಹಿಂಗ ಆಕಿ ಹೊಲಸು ಮಾಡೋದು ಕಂಡು ಓಣ್ಯಾನವ್ರು ಸಹಿತ ನಮ್ಮ ಮನೆಗೆ ಬರಲಾಗ್ಯಾರ, ಮತ್ತ ನಿಮ್ಮ ಅವ್ವ ಒಯ್ದು ಎಲ್ಲರ ಹೊಳ್ಯಾಗ ಬಿಟ್ಟು ಬರ್ರಿ.
ಹೌದು.
ನೋಡ್ರಿ ಹೆಂಗ್ ಹೆಂಗದ, ನಿಮ್ಮ ಅವ್ವ ಒಯ್ದು ಹೊಳ್ಯಾಗ ಬಿಟ್ಟು ಬರ್ರಿ ಅಂದಾಗ ಅವಾಗ ಆ ಗಂಡ ತನ, ಏ ಹಂಗ ಅನ್ಬೇಡ, ಹಂಗ ಅನ್ಬೇಡ, ಯಾಕ ನಮ್ಮಪ್ಪ ನಾ ಮೂರು ವರ್ಷನಾವಿದ್ದಾಗ ಬಿಟ್ಟು ಸತ್ತ, ಇಲ್ಲಿತನ ನಮ್ಮವ್ವ ಜ್ವಾಕಿ ಜತನ ಮಾಡಿ ಇಂಥ ಬಿಲ್ಡಿಂಗ್ದಾಗ ಕೂತಿ ಅಂದ್ರೆ ಇದಕ್ಕೆ ಕಾರಣ ನಮ್ಮ ಅವನೇ. ಇದಕ್ಕೆ ಏ ಜರಗಬ್ರ, ಇದಕ್ಕೆ ನಮ್ಮ ಅವನೇ ಕಾರಣ ಅಂದಾಗ ಅವಾಗ ಅಕ್ಕಿ ಅತ್ತಾಳ, ನೋಡು ಇವತ್ತು ಒಂದು ನಿರ್ಧಾರ ಆಗ್ಬೇಕು, ಏನಾಗಬೇಕು, ಈ ಮನ್ಯಾಗ ನಾ ಇರ್ಬೇಕು, ಇಲ್ಲ ನಂಗಾದ್ರೆ ನಿಮ್ಮ ಅವ್ವ ಇರ್ಬೇಕಂದಾಗ ಇವ ಏನಂತಾನ ಗೊತ್ತದೇನ್ರಿ, ಏ ಹಂಗನ್ ಬೇಡ, ನೀವ್ ಹೋಗ್ಬೇಡ, ನೀವ್ ಹಾದಿ ಅಂದ್ರೆ ನಾ ಪರದೇಶ ಆದಿನಂತ ಮಗ.
ನೋಡ್ರಿ ಮಕ್ಕಳು.
ನೋಡ್ರಿ ಎಂತ ಮಕ್ಳು, ಹಡದ ತಾಯಿ ಹೋಗ್ತೀನಂದ್ರ ಪರದೇಶ ಆಗೋಲ್ಲ, ಆ ನಿನ್ನೆ ಬಂದು ಹೆಂಡತಿ ಹೋಗ್ತೀನಂದ್ರ ಮಗ ಪರದೇಶ ಆಗ್ತೀನಂತಾನ. ಅವಾಗ ಇಟ್ಟಾಗದ್ರಾಗ ಅವ ಅಂತಾನ, ಏ ನೀ ಹೋಗ್ಬೇಡ, ನಮ್ಮ ಅವ್ಗ ನನ್ನ ಒಯ್ದು ಜೀವ ಹೊಡೆಯೋದಾಗಲ್ಲ, ಹೊಳ್ಯಾಗ ಬಿಟ್ಟು ಬರೋದಾಗಲ್ಲ, ಆದ್ರೆ ನಮ್ಮ ಅವ್ಗ ನಿನ್ನ ಮೂಲ ಅಲ್ಲಾರ್ದಂಗ ನಾ ಒಯ್ದು ಎಲ್ಲಾರು ಗುಡ್ಡಗಾಡ್ದಾಗ ಬಿಟ್ಟು ಬರ್ತೀನಿ ಅಂದಾಗ ಇಟ್ಟಂದು ಕೂಡಲೇ ಅವಾಗ ಆಕಿ ಅಂದಳು, ನನಗೆ ಪೀಡ ಹೋದ್ರೆ ಸಾಕಾಗೈತಿ, ನೀ ಎಲ್ಲೆಲ್ಲಿ ಬಿಟ್ಟು ಬಾ ಅಂದಳು. ಅವಾಗ ಹೇಳ್ತಾನ ತಾಯಿ, ಅವ್ವ ಅವ್ವ ನೀನು ನನಗೆ ಹನ್ನೆರಡು ವರ್ಷ ವರ್ಷ ಶ್ರೀಶೈಲ ಮಲ್ಲಿಕಾರ್ಜುನ ಹರಕೆ ಮಾಡಿ ಹಡದಿಯವ್ವ, ನೀ ಶ್ರೀಶೈಲ ಮಲ್ಲಿಕಾರ್ಜುನ ನೋಡಿಲ್ಲ ತಾಯಿ, ಮುಪ್ಪ ವಯಸ್ಸದ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡಿಸ್ಕೊಂಡು ಬರ್ತೀನಿ, ನಾಳೆ ಮುಂಜಾನೆ ನೀ ತಯಾರಾಗಂದ ಮಗ. ತಾಯಿ ತಾಳ, ಹೇ ಭಗವಂತ ಮಲ್ಲಿಕಾರ್ಜುನ ಅಪ್ಪ, ನಾ ಇಲ್ಲೇ ಕೂತು ನಿನಗೆ ಹನ್ನೆರಡು ವರ್ಷ ಹರಕೆ ಮಾಡಿ ಅಂತ ಮಗನ ಹಡೆದಿದ್ದಕ್ಕ ನನ್ನ ಜನ್ಮ ಸ್ವಾರ್ಥಕ ಆಗ್ತ ತಂದೆ, ನನ್ನ ಮಗ ನಾಳೆ ನಿನ್ನ ದರ್ಶನ ಕರ್ಕೊಂಡ್ ಬರ್ತಾನ ಅಂತೇಳಿ ತಾಯಿ ಖುಷಿಯಾಗಿ ರಾತ್ರಿ ಮಾಡ್ಕೊಂಡ್ಳು. ಮುಂಜಾನೆ ಎದ್ದು ಕೂಡಲೇ ಹೆಂಡತಿಗೆ ಹೇಳ್ತಾನಿವ, ಏನಂತ, ಹೇ ಒಂದ್ ಕೆಲಸ ಮಾಡು, ನಮ್ಮ ಅವ್ಗ ಹೆಂಗು ಒಯ್ದು ಬಿಟ್ಟು ಬರ್ಲಕ್ ತಯಾರಾಗಿನಿ, ನಾಲ್ಕು ದಿನ ಅಲ್ಲ ಎಂಟು ದಿನ ಆಗೋಟ್ಟು ಅಡಿಗೆ ಮಾಡಿ ಕಟ್ಟಂದಾಗ ಅವಾಗ ಆಕಿ ಅಂತಾಳ, ಹ್ಯಾಂಗೂ ಪೀಡ ಹೊಂಟದ, ಎಂಟು ದಿನ ಅಲ್ಲ ಹತ್ತು ದಿನ ಆಗೊಟ್ಟು ಮಾಡಿ ಕಟ್ತೀನಿ ಅಂತ ಹೇಳಿ ಆ ಮಾತಿಗೆ ಒಪ್ಕೊಂಡಾಕಿ ಅಡಿಗೆ ಮಾಡಿ ಕಟ್ಟಿದಳು. ಬುತ್ತಿ ತಗೊಂಡು ತಾಯಿ ಮಗ ಕಲ್ತು ಶ್ರೀಶೈಲ ಬಸ್ ಹೆಬ್ಬದ್ರು. ಶ್ರೀಶೈಲ ಕಡಿ ಬಾಗಿಲಕ್ಕೆ ಹೋಗಿ, ನೀವು ಶ್ರೀಶೈಲಕ್ಕೆ ಹೋದಾಗ ಕೊಡ್ತ ಕಡಿ ಬಾಗಿಲ ಅಂತೇಳಿ, ಆ ಕಡಿ ಬಾಗಿಲಕ್ಕೆ ಹೋಗಿ ಮಗ ಒಂದು ಮಾತು ಹೇಳ್ತಾನೆ ತಾಯಿಗೆ, ಯವ್ವ ಯವ್ವ ಅಂದ. ಯಾಕೆ ಮಗ? ಯವ್ವ, ಎಷ್ಟೋ ಮಂದಿ ಆ ಅವ್ರವ್ರ ಊರದಿಂದ ಶ್ರೀಶೈಲ ತನ ನಡ್ಕೋತ ಬರ್ತಾರೆವ್ವ, ನಡಿಲ ಕಾಲದವ್ರು ಈ ಶ್ರೀಶೈಲ ಕಡಿ ಬಾಗಿಲ ಕೇಳುದು ಮಲ್ಲಯ್ಯನ ಗುಡಿತನ ನಡ್ಕೋತ ಹೋಗ್ತಾರೆವ್ವ, ನಾವು ಇಲ್ಲಿಗೆ ಇಳಿದು ಇಲ್ಲಿನಿಂದ ನಾವು ಪಾದಯಾತ್ರೆ ಮಾಡೋಣ ತಾಯಿ ಇಳಿಯತ್ತೇಳಿ ಅಂದ. ಅವಾಗ ತಾಯಿ ತಾಳ ಇಳಿಯಪ್ಪ ಹಂಗಾದ್ರ ಅಂತೇಳಿ ತಾಯಿ ಮಗ ಕಲ್ತ ಅಲ್ಲಿ ಗುಡದಾಗ ಇಳಿದ್ರು. ಅವಾಗ ಮಗ ತನ್ನ ಯವ್ವ ನನಗೆ ಹಸು ಆಗ್ಯದ, ಹಸು ಆಗ್ಯದ ಯಪ್ಪ, ಹಸು ಆದ್ರೆ ಇಲ್ಲೇ ಗಿಡದ ದಾರಿ ದಂಡ ಗಿಡದ ಈ ಗಿಡದ ಬುಡಕೋತೋನು ಅಂದಾಗ ಅವಾಗ ಮಗ ಏನ್ ಅನ್ಬೇಕು ತಾಯಿಗೆ, ಯವ್ವ ಇಲ್ಲಿ ಬ್ಯಾಡ, ಇಲ್ಲಿ ಬ್ಯಾಡ, ಗಾಡಿ ಅವು ತಿರ್ಗಾಡ್ತಾವ, ಧೂಳು ಬರ್ತಾವ, ಯವ್ವ ಇಲ್ಲಿ ಬ್ಯಾಡ, ಅಲ್ಲಿ ಇನ್ನ ಒಳಕ್ ಹೋಗೋಣ, ಅಲ್ಲಿ ಚಲೋ ಗಿಡ ಅದಾವ, ಅಲ್ಲಿ ನೀರ್ ಅದಾವ, ಅಲ್ಲಿ ಹೋಗಿ ಊಟ ಮಾಡೋಣ ಅಂತೇಳಿ ಗುಡ್ಡಗಾಡ್ದ ತಾಯಿನ ಕರ್ಕೊಂಡು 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 ಹೋದ. ಹೋಗಿ ಒಂದು ಆಲದ ಗಿಡದ ಬುಡಕ್ಕೆ ಕುತ್ತ ಕುತ್ತ ಅವಾಗ ತಾಯಿ ತಳ ಬುತ್ತಿ ಬಿಚ್ಚಿ, ಏ ಮಗ ಊಟ ಮಾಡ್ತೀನಿ ಅಂತಿದ್ದಲ್ಲೋ, ಹಸ್ತಿನತ್ತಿ ಉಣು ಅಂದಾಗ ತಾಯಿ ಮಾರಿ ಮುಂದೆ ಬುತ್ತಿ ಬಿಚ್ಚಿಟ್ಳು. ಇವ ತುತ್ತ ಒಂದ್ ತುತ್ತ ಬಾಯಾಗ ಹಾಕದ, ಕುತ್ತಿಗೆನ ತುತ್ತ ಇಳಲ್ದು, ಕಣ್ಣಾಗ ನೀರು ತುಂಬಿ ಹರಿಲಕತ್ತು. ಅವಾಗ ತಾಯಿ ತಾಳ, ಹೇ ಮಗ, ಹೇ ಮಗ, ಯಾಕೋ ಯಾಕೆ ಅಳಕತ್ತಿಯಪ್ಪ, ಹೇ ಮಗ, ಆ ನಿಮ್ಮಪ್ಪ ಸಾಯಾಗ ಮೂರು ವರ್ಷದ ಮಗ ಇದ್ದಿ, ಇವತ್ತಿಗೆ ಮೂವತ್ತು ವರ್ಷದ ಮಗ ಆದ್ಯಪ್ಪ, ನಿನ್ನ ಕಣ್ಣಾಗ ಒಂದ್ ಹನಿ ನೀರು ಬರ್ಲಾರ್ದಂಗ ನೋಡ್ಕೊಂಡೇನಿ ಮಗ, ಇವತ್ತ್ಯಾಕ ಅಂತ ಕಣ್ಣ ನೀರು ಬರ್ಲಾಕತ್ತಾವೋ, ಹೇ ಮಗ ಏನಂತ ಸಂಕಟ ಬಂದದ ಹೇಳಪ್ಪ, ಬೇಕಾದ್ರೆ ನನ್ನ ಪ್ರಾಣ ಕೊಟ್ಟೆ ಕಲಕ ನಿನ್ನ ಕಣ್ಣ ನೀರು ಒರೆಸ್ತೀನಂತ ತಾಯಿ. ಹೌದು. ಅವಾಗ ಮಗ ಹೇಳ್ತಾನೆ, ಯವ್ವ ಏನಿಲ್ಲ, ನನ್ನ ಹೆಂಡತಿಗೆ ಮೂಲಾಗಿ ಅಂತ, ಅದಕ್ಕಾಗಿ ನೀನು ಒಯ್ದ ಹರ್ಯಾಣಕ್ಕೆ ಬಿಟ್ಟು ಬಾ ಅಂತೇಳಿ ಕಳ್ಸ್ಯಾಳ ಅಂದಾಗ ತಾಯಿ ಬೈಬೇಕಿಲ್ರಿ ಮಗನಿಗೆ, ಬೈಲಿಲ್ಲ. ಏನಂತ, ಹೇ ಮಗ ಇಟ್ಟೇ ಮಾತಿಗೆ ಅಳ್ತಾರೇನೋ ಕಂದ, ಯಪ್ಪ ಇವತ್ತು ಇರ್ತೀನಿ ನಾಳೆ ಇರ್ತೀನಿ ಅನ್ನೋ ಗ್ಯಾರಂಟಿ ಇಲ್ಲ, ಹಣ್ಣಾದ ಶರೀರ ಕಂದ, ಯಪ್ಪ ನನ್ನ ಮನಿ ಜ್ಯೋತಿ ಬೆಳಗಲಿಗೆ ನೀವು ಒಬ್ಬನೇ ಮಗ ಅದಿಯಪ್ಪ, ನೀವು ಒಬ್ಬ ಚಂದ ಇದ್ರೆ ಸಾಕು ಮಗನೇ ಅಂತೇಳಿ ತಾಯಿ ಅಂದು ಮಗನಿಗೆ ಹೇಳ್ತಾಳಪ್ಪ, ಆ ಒಂದು ಮಾತು ನಡೆಸ್ಕೊಡ್ತೀಯನು, ಏನದು ಹೇಳಿವ? ಏನಿಲ್ಲ, ನಂದು ನಿಂದ ಕಡಿ ಬೆಟ್ಟಿದೆಪ್ಪ, ನನ್ನ ಕೈಲಿ ಒಂದು ಐದು ತುತ್ತ ಕಡಿ ತುತ್ತ ತಿಂದು ಹೋಗ್ತೀಯನು. ಮಗ ಅಂದ, ಹ್ಞೂ ಯಾಕಂದೇವ ಅಂದ. ತಾಯಿ ಬಾಯಾಗ ತುತ್ತಿಡ್ತಿಳು, ಕುತ್ತಿಗ್ಯಾಗ ತುತ್ತಿಡ ಅಂದ, ಕಣ್ಣಾಗ ನೀರು ಸುರಿತಿತ್ತು, ಹಂಗೆ ನಾಲ್ಕು ತುತ್ತು ತಿಂದು ಹೊಂಟ. ಅವಾಗ ಆ ತಾಯಿ ನಾಲ್ಕು ಮಾರ ಮುಂದಕ್ಕೆ ಮಗ ಮುಂದಕ್ಕೆ ಹೋದ ಕೂಡಲೇ ತಾಯಿ ತಾಯಿ, ಹೇ ಮಗ ಬಾರೋ ಬಾರೋ ಬಾರೋ, ಯಾಕೆವ? ಏನಿಲ್ಲ ಮಗನ, ಒಂದು ಮಾತು ನಡೆಸ್ಕೊಡ್ತೀಯ, ನಂಗೆ ಮಾತು ಕೊಡು. ಏನದ? ಏನಿಲ್ಲ, ಒಂದು ಪ್ರಸಂಗ ಬಂದಾಗ ನಿನಗ ಅಂತ ತ್ರಾಸ ಬಂದಾಗ ಅಕಸ್ಮಾತ ನಮ್ಮವ್ಗ ನಿನ್ನ ಸಲುವಾಗಿ ಒಯ್ದು ಆರಣ್ಯಕ್ಕೆ ಬಿಟ್ಟು ಬಂದೇನಂತ ಹೇಳಿ ನೀನು ಹೆಂಡತಿ ಮ್ಯಾಲ ಕೈ ಹತ್ರ ನನ್ನ ಆಣೆಗೆದ ಅಂತ ಹೇಳಿ ಮಾತು ತಗೊಂಡ್ಲತ್ತ.
ನೋಡ್ರಿ,
ನನ್ನ ನಾಣಿಗೆ ಮಾತು ತಗೊಂಡಳು. ಇಲ್ಲೇವ ಇನ್ನು ಮುಂದೆ ನಾ ಎತ್ತೋದಿಲ್ಲ ಅಂತೇಳಿ ಹೊಂಟ. ಅವಾಗ ತಾಯಿ ಅಂತಾಳ, ಹೇ ಮಗ ಬಾರೋ, ಇನ್ನೊಂದು ಮಾತು. ಏನದು? ಏನಿಲ್ಲಪ್ಪ, ನಿಮ್ಮ ಅಪ್ಪ ಸಾಯ ಕಾಲಕ್ಕ ನನಗೆ ಕೊಳ್ಳಾಗ ಒಂದು ತೊಲಿ ಬೋರ್ಮಾಳ ಮಾಡಿಸಿಟ್ಟಾನ, ಇವತ್ತಿರ್ತೀನಿ ನಾಳೆ ಇರ್ತೀನಿ ನನಗೆ ಗೊತ್ತಿಲ್ಲ, ಇನ್ನ ನನ್ನ ಸೊಸಿ ಭಾಳ ಬದುಕಕ್ಕೆದಳ, ಈಗ ಇದೊಂದು ತೊಲಿ ಬೋರ್ಮಾಳ ತಗೋ ಅಂತೇಳಿ ಆ ಎತ್ತಿ ಇದು ಒಯ್ದು ನನ್ನ ಸೊಸಿ ಕೊಳ್ಳಾಗ ಹಾಕಂತೇಳಿ ಮಗನ ಕೈಯಾಗ ಕೊಟ್ಟಳು. ಮಗ ತಗೊಂಡು ಮನೆ ಕಡೆಗೆ ಓಡಿ ಹೋದ. ಅವಾಗ ಹೋಗೋದ್ರಾಗ ಹೆಂಡತಿ ಬಾಗಲಾಗ ಕುಂತಿಳು, ಕೇಳ್ತಾಳ, ಏ ನಿಮ್ಮ ಅವ್ವ ಬಿಟ್ಟು ಬಂದೆ? ಅವ್ವ ಬಿಟ್ಟು ಬಂದೀನಿ. ಏನ್ ಹೇಳಿದ್ರು ನಿಮ್ಮವ್ವ? ಏನ್ ಹೇಳಿಲ್ಲ, ನಿನ್ನ ಮ್ಯಾಲ ಕೈ ಎತ್ತರ ತನ್ನ ಆಣೆಗೆದ ಅಂತೇಳಿ ಒಂದು ಮಾತು ತಗೊಂಡಾಳ. ಏನೋ ಸಾಯಕಾಲಕ್ಕೆ ನಮ್ಮ ಅಪ್ಪ ಒಂದು ಆ ಒಂದ್ ತೊಲಿ ಬೋರ್ಮಾಳ ಮಾಡ್ಸ್ಯಾನಂತ ಬಂಗಾರದು, ಅದನ್ನ ನಿನಗ ಕೊಡು ಅಂತೇಳಿ ಕೊಟ್ಟಾಳ, ತಗೋ ಅಂತೇಳಿ ಈಕಿನ ಕೈಯಾಗ ಕೊಟ್ಟ. ಹೆಣ್ಣಿನ ಮನಸ್ಸು ಫರಕ್ ಆಯ್ತು, ಹೆಣ್ಣಿನ ಮನಸ್ಸು ಫರಕ್ ಆಯ್ತು.
ಹೌದು,
ಅವಾಗ ಆಕಿ ಅಂತಾಳ, ನಾ ತಪ್ಪು ಮಾಡ್ದ, ನಾ ಮೋಸ ಮಾಡ್ದ, ನಾನು ಪಾಪಕ್ಕೆ ಗುರಿಯಾದ. ಯಾಕ ಮಗಳಂತ ನೋಡ್ಕೊಂಡಂತ ತಾಯಿನ ಜೀವ ಹೊಡಿಲಕ್ಕ ನಾ ಕಳ್ಸೀನಿ, ಆ ತಾಯಿ ಕೊಳ್ಳನ ಬೋರ್ಮಾಳ ಕೊಟ್ಟಿನ ಹೈಕೋಲ್ ಅಂತೇಳಿ ನನಗ್ ಕೊಟ್ಟು ಕಳ್ಸ್ಯಾಳ. ನಾ ತಪ್ಪು ಮಾಡ್ದ, ನಾ ಮೋಸ ಮಾಡ್ದ, ತಾಯಿನ ನಿಮ್ಮ ಅವ್ವನ್ನ ಎಲ್ಲಿ ಬಿಟ್ಟು ಬಂದ್ರಿ ಹೇಳಿ ಕರ್ಕೊಂಬರೋಣ ಅಂತೇಳಿ ಮತ್ತೆ ಗಂಡದ ಬೆನ್ನ ಹತ್ತರು. ಮತ್ತೆ ಎಲ್ಲಿ ಬಿಟ್ಟು ಬಂದಿರಲ್ಲ ಅಲ್ಲಿಗೆ ಹೋದ್ರು. ಅವಾಗ ಹೋಗಿ ಆ ಹುಡುಕ್ಯಾಡಕತ್ರು. ಅವಾಗ ಮಗ ಒದರ್ತಾನ, ಯವ್ವಾ ಯವ್ವಾ ನಿನ್ನ ಮಗ ಬಂದಿನವಾ, ಆ ನಿನ್ನ ಸೊಸಿ ಬಂದಾಳವ್ವಾ, ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀವಿ ಬಾ ತಾಯಿ ಅಂತೇಳಿ ಒದರ್ಲಕತ್ತ. ಒದರೋದ್ರಾಗ ಹೋಗಿ ಹುಡುಕ್ಯಾಡಕತ್ತರು, ತಾಯಿ ಸಿಗಲಿಲ್ಲ. ಇವರು ಹುಡುಕ್ಯಾಡೋದ್ರೊಳಗ ಆ ತಾಯಿಗೆ ಹುಲಿ ಚಿರತೆ ಕರಡಿ ತಿಂದು ಬಿಟ್ಟಿದ್ದು.
ಹೌದು,
ತಿಂದು ಬಿಟ್ಟಿದ್ದು. ಅವಾಗ ತಾಯಿ ಕಳ್ಳು ಬಿದ್ದಿತ್ತು. ತಾಯಿ ಕಳ್ಳು ಕೈಯಾಗಿಡದ ಮಗನಿಗೆ ಹೊಟ್ಟೆಯಾಗ ಬೆಂಕಿ ಹಾಕದಂಗಾಯ್ತು. ಯವ್ವಾ ಯವ್ವಾ ನಿನ್ನಂತ ತಾಯಿ ಜೀವ ಹೊಡೆದಲ್ವಾ, ನನ್ನ ಪಾಪ ಬಂತು ತಾಯಿ, ನಾನು ಎಂತ ಹಣಿ ಬರದೇವ ಅಂತೇಳಿ ಇವ ಬಂಡ್ ಮಾಡಿ ಅಳ್ಳಕತ್ತ. ಅವಾಗ ತಾಯಿ ಕೈಯಾಗ ಹಿಡಿದು ಕಳ್ಳು ಮಾತಾಡ್ತಿರತ್ತ, ಹೇ ಮಗ ಅಳಬ್ಯಾಡು, ತೂಕ ಮಾಡಬೇಡಪ್ಪ, ಹೇ ಮಗ ನೀ ಅಳುವುದು ಕೇಳಿ, ನೀ ಬಂಡು ಮಾಡೋದು ಕೇಳಿ ಈ ಕಾಡರಣ್ಯದೊಳಗ ಹುಲಿ ಚಿರತೆ ಕರಡಿ ಬಂದು ನಿನಗೇನಾರೆ ಮಾಡಿದ್ರ ನನ್ನ ವಂಶದ ದೀಪ ಆಗ್ತದ ಮಗನ, ನಿನ್ನ ಹೆಂಡತಿ ಕರ್ಕೊಂಡು ಮೊದಲು ಹೋಗತ್ತೇಳಿ ತಾಯಿ ಕಳ್ಳು ಹೇಳ್ತಿತ್ತು.
ಹೌದು. ನೋಡ್ರಿ ತಾಯಿ ಕೊಳ್ಳ ಅಂತವ್ರು
ತಾಯಿ ಕಳ್ಳು ಸಿಕ್ಕಳೇನ್ರಿ ತಾಯಿ?
ಇಲ್ಲ.
ಸಿಕ್ಕಳೇನ್ರಿ? ಇಲ್ಲ ಇಲ್ಲ. ರೊಕ್ಕ ಕೊಟ್ಟರೇನು ಹಡದ ತಾಯಿ ಸಿಗುವಳೇನು, ಏಳು ಕೋಟಿಗೆ ಆಸ್ತಿ ಗಳಿಸಿದರೇನು ಹಡದ ತಂದೆ ಸಿಗುವರೇನು. ಇದ ಶ್ರೀಶೈಲ ಕಾಕ ಅವಾಗೆ ಹಾಡಿ ಹೋದಪ್ಪ, ನಾವು ರಗಡು ಗಳಿಸೇವು, ರಗಡು ಮಾಡಿಟ್ಟೆವು, ಆದರೂ ಕೂಡ ನಮ್ಮ ಜೀವನದಲ್ಲಿ ಹಡದ ತಾಯಿ ತಂದೆನ ಕಳ್ಕೊಂಡ ಮೂಲಕ ನಾವು ಎಟ್ಟು ಗಳಿಸಿದ್ರು ಅದನ್ನೆಲ್ಲ ಸುಮ್ಮನೆ ಅದ. ಯಾಕಂತ ಕೇಳಿದ್ರ ಬಹುತೇಕ ನನಗೂ ಈ ದುಃಖ ಯಾಕದಂದ್ರ ನಾನು ಒಂದು ವರ್ಷದಿಂದ ನಮ್ಮ ತಂದೆನ ಕಳ್ಕೊಂಡೆವು. ಅದು ಕಳ್ಕೊಂಡವ್ರಿಗೆ ಗೊತ್ತಿರ್ತೈತಿ. ಅದಕ್ಕೆ ಇಲ್ಲಿ ಬಹಳ ಸಂತೋಷ ಅದ. ಒಂದು ಖ್ಯಾಲಿಯನ್ನು ಹಾಡ್ತಾ ಇದ್ದೆವು, ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಕೇಳಬೇಕಂತೇಳಿ ತಮ್ಮೆಲ್ಲರಲ್ಲಿ ತಗೊಂಡು ಬರ್ರಿ.
ಹೌದು.
ತಮ್ಮ ಒಂದು ಮಿನಿಟ್ ಚೆಕ್ ಮಾಡ್ರಿ.